ಓಂ ನಮಃ ಶಿವಾಯ. ನಿಮ್ಮೆಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ, ಮಕ್ಕಳು ಯಾವುದೇ ಒಂದು ಅನಾಹುತದಲ್ಲಿ ಅವರ ಡೆತ್ ಆಗ್ತಾ ಇದೆ ಅಂದ್ಕೊಳ್ಳಿ, ಬೋರ್ವೆಲ್ಲಲ್ಲಿ ಬಿದ್ದಾಗಲಿ, ನೀರಲ್ಲಿ ಮುಳುಗಿ ಆಗಲಿ, ಆಕ್ಸಿಡೆಂಟ್ ಅಲ್ಲಾಗಲಿ, ಎಲ್ಲೇ ಅವರ ಪ್ರಾಣ ಹೋಗ್ತಾ ಇದೆ ಅಂದ್ಕೊಳ್ಳಿ, ಅಪ್ಪ ಅಮ್ಮನಿಗೆ ಏನು ನೋವಿರುತ್ತೆ, ನನ್ನ ಮಗು ಒಳಗಡೆ ಬೋರ್ವೆಲ್ಲಲ್ಲಿ ಅದಕ್ಕೆ ಹೆದರಿಕೆ ಆಗ್ತಾ ಇದೆಯಾ, ಅದು ಬಿದ್ದು ಪೆಟ್ಟಾಗಿದೆಯಾ, ಅದಕ್ಕೆ ಉಸಿರಾಡೋಕ್ಕೆ ಆಗ್ತಾ ಇಲ್ವಾ, ಆ ಬೋರ್ವೆಲ್ಲಲ್ಲಿ ಪೂರ್ತಿ ಕತ್ತಲೆ ಇದೆ, ಅದರಲ್ಲಿ ಹೆದರ್ಕೋತಾ ಇದೆಯಾ ನನ್ನ ಮಗು, ಬದುಕಿ ಉಳಿದಿದೆಯಾ ಅಥವಾ ಸತ್ತೋಗಿದೆಯಾ, ಈ ರೀತಿ ಮೇಲೆ ಅಳ್ತಾ ಇರ್ತಾರೆ ಅಪ್ಪ ಅಮ್ಮ. ಓಕೆ ನೋಡಿ, ಒಂದು ಡಾಕ್ಟರ್ ನ್ಯೂಟನ್ ಅವರ ಒಂದು ಕೇಸು, ಅವರ ಸೆಷನ್ನಲ್ಲಿ ಇಬ್ಬರು ಗಂಡ ಹೆಂಡತಿ ಅವರ ಡೆತ್ತನ್ನು ನೋಡೋದಕ್ಕೆ ಬರ್ತಾರೆ. ಓಕೆ, ಅವರ ಡೆತ್ ಯಾವಾಗ ಆಗುತ್ತೆ, ಯಾವ ರೀತಿ ಆಗುತ್ತೆ ಅಂತ ಅವರು ನೋಡೋಕೆ ಬರ್ತಾರೆ. ಆಗ ನೋಡ್ತಾರೆ ಅವರ ಡೆತ್ ಯಾವ ರೀತಿ ಆಗ್ತಾ ಇರುತ್ತೆ ಅಂದರೆ, ಕಾರ್ ಆಕ್ಸಿಡೆಂಟಲ್ಲಿ ಗುಡ್ಡದಿಂದ ಮೇಲೆಯಿಂದ ಕಾರ್ ಕೆಳಗಡೆ ಬೀಳೋವಾಗ ಅವರ ಗಂಡ ಕಾರ್ ಒಳಗಡೆನೇ ಇರ್ತಾರೆ, ಹಾಗೆ ಅವರ ಗಂಡನ ಪ್ರಾಣ ಹೋಗುತ್ತೆ. ಆಮೇಲೆ ಅವ್ರ ಹೆಂಡತಿ ಕಾರಿಂದ ಹೊರಗಡೆ ಬೀಳ್ತಾರೆ. ಕಾರಿಂದ ಹೊರಗಡೆ ಪಾಸ್ ಆಗಿಬಿಟ್ಟು ಗುಡ್ಡದಿಂದ ಕೆಳಗಡೆ ಬೀಳ್ತಾ ಇರ್ತಾರೆ. ಕೆಳಗಡೆ ಬೀಳೋವಾಗ ಅವ್ರು ಇನ್ನೂ ಕೆಳಗಡೆ ಬಿದ್ದಿರಲ್ಲ, ಬಿದ್ದು ಪೆಟ್ಟಾಗಿ ಪ್ರಾಣ ಹೋಗ್ಬೇಕಲ್ವಾ? ಇಲ್ಲ, ಅವ್ರ ಹೆಂಡತಿಯ ಪ್ರಾಣ ಹೇಗೆ ಹೋಗುತ್ತೆ? ಹೇಗೆ ಮೇಲಿಂದ ಕೆಳಗಡೆ ಬರ್ತಾ ಇರ್ತಾರೆ, ಆವಾಗಲೇ ಅವ್ರ ಪ್ರಾಣ ಹೊರಗಡೆ ಬಂದ್ಬಿಡುತ್ತೆ. ಅವರ ಹೆಂಡತಿಯ ಆತ್ಮಕ್ಕೆ ಗೊತ್ತಾಗುತ್ತೆ, ಸರಿ ಇವಾಗ ನಾನು ಇದು ಉಳಿಯಲ್ಲ, ಈ ಶರೀರ ಬದುಕಿ ಉಳಿಯಲ್ಲ, ಈ ಶರೀರ ನಾಶ ಆಗುತ್ತೆ ಅಂತ ಯಾವಾಗ ಅವರ ಆತ್ಮಕ್ಕೆ ಗೊತ್ತಾಗುತ್ತೆ, ಆ ಆತ್ಮ ಆಟೋಮೆಟಿಕ್ಕಾಗಿ ತಕ್ಷಣ ಹೊರಗಡೆ ಬಂದ್ಬಿಡುತ್ತೆ, ನೋವಾಗೋಕ್ಕೆ ಬಿಡಲ್ಲ. ಆತ್ಮ ಹೊರಗಡೆ ಬಂದರೆ ಆ ಶರೀರದಲ್ಲಿ ಏನಿದೆ, ಶರೀರ ನಾಶನೇ ಆಗೋಗುತ್ತೆ ಅಲ್ವಾ? ಅದು ಬಿದ್ದರಷ್ಟು, ಅದಕ್ಕೆ ಕಲ್ಲು ತಾಗಿದ್ರಷ್ಟು, ಪೆಟ್ಟಾದ್ರಷ್ಟು ಅಲ್ವಾ, ಅದಕ್ಕೇನೂ ಗೊತ್ತಾಗಲ್ಲ. ಅದಕ್ಕೆ ಈ ಆತ್ಮ ಏನಿದೆ ಅಲ್ಲ, ದೇಹಕ್ಕೆ ಪೆಟ್ಟಾಗೋಕ್ಕಿಂತ ಮುಂಚೆನೇ ಹೊರಗಡೆ ಬಂದ್ಬಿಡುತ್ತೆ. ಓಕೆ, ಅವರ ಒಂದು ಸೆಷನ್ನಲ್ಲಿ ಈ ಥರ ಆಗಿರೋದು. ಆಮೇಲೆ ಈ ಬೋರ್ವೆಲ್ಲಲ್ಲಿ ಬೀಳ್ತಾ ಇದೆ ಅಂದ್ಕೊಳ್ಳಿ ಮಗು, ಅದು ಒಂದು ವೇಳೆ ಬದುಕಿ ಉಳಿಯೋದೇ ಮಗು ಇದ್ದರೆ ಬದುಕು ಉಳಿಯುತ್ತೆ ಅಂದ್ಕೊಳ್ಳಿ, ಆಗ ಒಂದು ಅದೃಶ್ಯ ಶಕ್ತಿ ಅದ್ರ ಜೊತೆ ಇರುತ್ತೆ. ಆ ಮಗುಗೆ ಹೆದರಿಕೆ ಆಗ್ತಾ ಇದೆ ಅಂತ ನೀವು ಅನ್ಕೋತೀರಿ, ಆದರೆ ದೇವ್ರು ಏನು ಮಾಡ್ತಾನೆ, ಆ ಮಗುಗೆ ಬೇಹೋಶಿ ಮಾಡಿ ಇಟ್ಟಿರ್ತಾನೆ. ಬೇಹೋಶಿ ಮಾಡಿ ಅದರ ಆತ್ಮ ಅದರ ಒಳಗಡೆನೇ ಇರುತ್ತೆ, ಆದರೆ ಏನೂ ಗೊತ್ತಾಗಲ್ಲ, ಬೇಹೋಶಾಗಿರುತ್ತೆ. ನೀವು ಆ ಮಗುನ ಮೇಲೆ ಎತ್ತೋವರೆಗೂ, ಮೇಲೆ ಎತ್ತಿದ ಮೇಲೂ ನೋಡಿ ಆ ಮಗು ಒಂಥರ ಬೇಹೋಶಿ ಇದರಲ್ಲೇ ಸಿಗುತ್ತೆ ನಿಮಗೆ, ಫುಲ್ಲು ಆ್ಯಕ್ಟಿವ್ ಆಗಿರಲ್ಲ, ಬೇಹೋಶ್ ಥರ ಇರುತ್ತೆ. ದೇವರು ಬೇಹೋಶ್ ಮಾಡಿರ್ತಾನೆ, ಆ ಮಗುಗೆ ಹೆದರಿಕೆ ಆಗಲ್ಲ. ಅದರ ಜೊತೆ ಒಂದು ಅದೃಶ್ಯ ಶಕ್ತಿ ಖುದ್ದಾಗಿ ದೇವರು ಇರ್ತಾನೆ ಆ ಬೋರ್ವೆಲ್ ಒಳಗಡೆ.
ಒಂದು ವೇಳೆ ಆ ಮಗು ಪ್ರಾಣ ತೆಗಿಬೇಕು, ಆ ಮಗು ಪ್ರಾಣ ಅದರಲ್ಲೇ ಹೋಗೋದಿರುತ್ತೆ ಅಂದ್ಕೊಳ್ಳಿ, ಆಗ ಬೋರ್ವೆಲ್ ಒಳಗಡೆ ಬೀಳೋಕ್ಕಿಂತ ಮುಂಚೆನೇ ಆ ಮಗು ಪ್ರಾಣನ ತೆಗೆದುಬಿಡ್ತಾನೆ. ಅದಕ್ಕೆ ಬಿದ್ದು ಪೆಟ್ಟಾಗಿ ಅದು ಅಲ್ಲಿ ಒಳಗಡೆ ಹೋಗಿ ಹೆದರ್ಕೊಳ್ಳೋದು ಯಾವುದೇ ಇದನ್ನೇ ಇರಲ್ಲ. ಅದಕ್ಕಿಂತ ಮುಂಚೆನೇ ಅದರ ಪ್ರಾಣ ಹೊರಗಡೆ ಬಂದುಬಿಟ್ಟಿರುತ್ತೆ. ಓಕೆ, ನೀವು ಹೆದರ್ಕೋಬೇಕಾಗಿಲ್ಲ. ನಿಮ್ಮ ಮಗು ಒಳಗಡೆ ಏನು ಮಾಡ್ತಾಯಿದೆ, ಅದಕ್ಕೆ ಪೆಟ್ಟಾಗಿದೆ, ಹಾಗೆ ಹೀಗೆ ಯಾವುದೇ ವಿಚಾರ ಬೇಡ. ನಿಮ್ಗಿಂತ ಜಾಸ್ತಿ ದೇವ್ರ ಮಗು ಅದು. ಆ ಮಗುನ ಹೇಗೆ ನೋಡ್ಕೋಬೇಕು ಅಂತ ದೇವ್ರಿಗೆ ಗೊತ್ತಿದೆ. ಓಕೆ, ಆಮೇಲೆ ನೀರಲ್ಲಿ ಬಿದ್ದು ಒಂದು ಮಗು ಜೊತೆ ನಾವು ಮಾತಾಡಿದ್ದೀವಿ. ಆ ಮಗು ಆತ್ಮ ಹೇಳ್ಕೊಂಡಿರೋದು ನೀರಲ್ಲಿ ಬಿದ್ದಾಗ ಅವರಮ್ಮ ಅಪ್ಪ ಕೂಡ ಹಾಗೇನೆ ಮಗು ನೀರಲ್ಲಿ ಬಿದ್ದು ತುಂಬ ಒದ್ದಾಡಿರ್ಬೋದು, ನನ್ನ ಮಗು ತುಂಬ ಕಷ್ಟಪಟ್ಟಿರ್ಬೋದು ಅಂತ ಆ ಕ್ವಶನ್ ನಾವು ಜರೂರ್ ಆ ಮಗುಗೆ ಕೇಳಿದ್ವಿ. ನಿನಗೆ ಪ್ರಾಣ ಬಿಡೋವಾಗ ನೋವಾಯ್ತಾ ಪುಟ್ಟ? ಆ ಮಗು ಏನು ಹೇಳ್ಕೊಂಡಿದೆ, ನಾನು ಒಂದೆರಡು ಸತಿ ನೀರು ಕುಡಿದೆ, ನೀರಲ್ಲಿ ಬಿದ್ದಾಗ ನಾನು ಒಂದೆರಡು ಸತಿ ನೀರು ಕುಡಿದೆ, ಉಸಿರಾಟ ಒಂದೆರಡು ಸತಿ ಇದಾಯಿತು, ಆಮೇಲೆ ನಾನು ಮಲ್ಕೊಂಡ್ಬಿಟ್ಟೆ. ಮಲ್ಕೊಂಡೆ ಅಂದ್ರೇನು, ಪ್ರಾಣ ಹೊರಗಡೆ ಬಂದಿರುತ್ತೆ. ಮಲ್ಕೊಂಡು ನನಗೆ ಯಾವಾಗ ಎಚ್ಚರ ಆಯಿತು ಆಗ ನಾನು ಒಂದು ಹಾಸಿಗೆನಲ್ಲಿ ಬೆಚ್ಚಗೆ ಒಂದು ಫೆದರ್ ಥರ ಹಾಸಿಗೆ, ಕಂಬಳಿ ಇರುತ್ತಲ್ಲ, ಫೆದರ್ ಥರ ಇತ್ತು, ತುಂಬ ಬೆಚ್ಚಗಿನ ಹಾಸಿಗೆನಲ್ಲಿ ನಾನು ಮಲ್ಕೊಂಡಿದ್ದೆ. ಎಚ್ಚರ ಆಗಿ ನೋಡಿದಾಗ ನಾನು ಅದರಲ್ಲಿದ್ದೆ ಅಂತ ಹೇಳ್ಕೊಂತು ಮಗು. ಓಕೆ, ದೇವ್ರು ಏನು ಮಾಡಿದ್ದಾನೆ ಆ ಮಗುಗೆ, ನೀರಲ್ಲಿ ಬಿದ್ದ ತಕ್ಷಣ ಅದಕ್ಕೆ ನೋವಾಗೋಕ್ಕೆ ಬಿಡಲ್ಲ. ಆ ಮಗು ಆತ್ಮ ಏನು ಮಾಡುತ್ತೆ, ಹೊರಗಡೆ ಬಂದ್ಬಿಡುತ್ತೆ. ಅದು ಮಗುನೇ ಆಗಿರ್ಬೋದು, ವಯಸ್ಸಲ್ಲಿ ಮಗುನೇ ಆಗಿರುತ್ತೆ, ಆದರೆ ಅದರ ಆತ್ಮಕ್ಕೆ ಎಷ್ಟು ಜನ್ಮ ತಾಳು ಬಂದಿರುತ್ತೆ ಆ ಮಗು ಆತ್ಮ ಅಲ್ವಾ? ಆ ಆತ್ಮ ದೊಡ್ಡದಿರುತ್ತೆ, ಮಗು ಚಿಕ್ಕದಿರುತ್ತೆ, ಆದರೆ ಆತ್ಮಗೆಲ್ಲ ಗೊತ್ತಿರುತ್ತಲ್ವ, ಆತ್ಮ ಬೇಗ ತಕ್ಷಣ ಹೊರಗಡೆ ಬಂದ್ಬಿಡುತ್ತೆ. ಈ ದೇಹ ಇವಾಗ ಒದ್ದಾಡುತ್ತೆ, ಈ ದೇಹಕ್ಕೆ ಜಾಸ್ತಿ ಕಷ್ಟ ಕೊಡೋದು ಬೇಡ, ಇದರಲ್ಲಿದ್ರ ಸಾವು ನಿಶ್ಚಿತ ಖಂಡಿತ ಆಗುತ್ತೆ ಅಂತ ಗೊತ್ತಾದಾಗ ಆತ್ಮ ಆಟೋಮೆಟಿಕ್ ಹೊರಗಡೆ ಬಂದುಬಿಡುತ್ತೆ. ಇವಾಗ ಶರೀರದಿಂದ ಆತ್ಮ ಹೊರಗಡೆ ಬಂತು ಅಂದ್ಕೊಳ್ಳಿ, ಆ ಶರೀರದ ಬೆಲೆ ಏನಿದೆ? ಆ ಶರೀರಕ್ಕೆ ಏನು ಬೆಲೆ ಇದೆಯಾ? ಬೆಲೆ ಕಟ್ಟೋಕ್ಕಾಗತ್ತಾ? ಇಲ್ಲ. ಶರೀರ ನಾಶ ಆಗೋಯ್ತು, ಅದ್ರ ಬಗ್ಗೆ ಯಾಕೆ ಚಿಂತೆ ಅಲ್ವಾ? ಅದರ ಆತ್ಮ ಸುರಕ್ಷಿತವಾಗಿ ಹೊರಗಡೆ ಬಂದಿದೆ ಅಲ್ವಾ? ಅದರ ಆತ್ಮ ಬಗ್ಗೆ ನಾವು ವಿಚಾರ ಮಾಡಬೇಕಾಗತ್ತೆ. ಓಕೆ, ಆಮೇಲೆ ಆಕ್ಸಿಡೆಂಟ್ ಆಗಿ ಸಾಯೋವಾಗ ಕೂಡ ದೇವ್ರು ಏನು ಮಾಡ್ತಾನೆ, ಬೇಹೋಶಿ ಮಾಡ್ತಾನೆ. ಯಾವಾಗ ಆಕ್ಸಿಡೆಂಟ್ ಆಗ್ತಾ ಇರುತ್ತಲ್ಲ ಅದು ನಮಗೆ ಗೊತ್ತೇ ಆಗಲ್ಲ. ಆಕ್ಸಿಡೆಂಟ್ ಆಗೋಕ್ಕಿಂತ ಮೊದಲಿನ ಸಮಯ ನಮಗೆ ಆಗ ಏನಾಗುತ್ತೆ ಅಂತ ಗೊತ್ತಾಗಿರುತ್ತೆ. ಓಕೆ, ಇವಾಗ ಸ್ಕೂಟಿ ಮೇಲೆ ನಾವು ಹೋಗ್ತಾ ಇರ್ತೀವಿ ಅಂದ್ಕೊಳ್ಳಿ, ಹೋಗೋದು ಗೊತ್ತಿರುತ್ತೆ, ಆಮೇಲೆ ಆಕ್ಸಿಡೆಂಟ್ ಆದಮೇಲೆ ನಾವು ಒಂದು ವೇಳೆ ಬದುಕಿ ಉಳಿಯೋದಾದರೆ ಆದಮೇಲೂ ಕೂಡ ಗೊತ್ತಾಗುತ್ತೆ ನಾನು ಹೇಗೆ ಬಿದ್ದೆ, ಯಾವ ರೀತಿ ನನ್ನ ಜೊತೆ ಆಕ್ಸಿಡೆಂಟ್ ಆಯಿತು, ಅದು ಏನೂ ಗೊತ್ತಿರಲ್ಲ. ಆ ಸಮಯ ಏನಿರುತ್ತಲ್ಲ, ದೇವರು ಬೇಹೋಶ್ ಮಾಡ್ತಾನೆ. ನಿಮ್ಮ ಸಾವಿನ ಸಮಯ ನಿಮಗೆ ತೊಂದರೆ ಆಗದೆ ಇರೋ ಥರ, ನಿಮಗೆ ನೋವು ಆಗದೆ ಇರೋ ಥರ ದೇವರು ಅದನ್ನು ಬ್ಲ್ಯಾಂಕಾಗಿ ಮಾಡ್ತಾನೆ, ಬೇಹೋಶಿ ಸಮಯ ಮಾಡ್ತಾನೆ. ಓಕೆ, ನಿಮಗೆ ನೀವೇ ನೀವು ತಿಳ್ಕೊಬೋದು, ನಿಮ್ಮ ಜೊತೆನೂ ಸಣ್ಣ ಪುಟ್ಟ ಆಕ್ಸಿಡೆಂಟ್ಗಳಾಗಿರುತ್ತೆ. ಅಂದರೆ ಬೀಳೋವಾಗ ಅಥವಾ ಏನಾದರೂ ಅನಾಹುತ ಆಗೋವಾಗ ಆ ಸಮಯ ನಿಮಗೆ ಗೊತ್ತಿದೆಯಾ ಹೇಳಿ? ಆ ಸಮಯ ನಿಮಗೆ ಗೊತ್ತೇ ಆಗಲ್ಲ. ಓಕೆ, ಹೇಗೆ ಬಿದ್ದೆ ಅನ್ನೋದೇ ಗೊತ್ತಾಗಲ್ಲ, ಹೇಗೆ ಆಕ್ಸಿಡೆಂಟ್ ಆಯಿತು ನನ್ನ ಜೊತೆ ಅನ್ನೋದೇ ಗೊತ್ತಾಗಲ್ಲ. ಅದು ಆದಮೇಲೆ ಗೊತ್ತಾಗುತ್ತೆ, ಅಯ್ಯೋ ಎಲ್ಲಿ ಪೆಟ್ಟಾಗಿದೆ ಅನ್ನೋದು ಕೂಡ ನಮಗೆ ಅರಿವಿರಲ್ಲ. ಆಮೇಲೆ ಅಯ್ಯೋ ಇಲ್ಲಿ ಪೆಟ್ಟಾಗಿದೆ, ಇಲ್ಲಿ ಪೆಟ್ಟಾಗಿದೆ, ಆಗ ನೋವು ಆಗೋದಕ್ಕೆ ಶುರು ಆಗುತ್ತೆ. ಆ ತಕ್ಷಣ ನಮ್ಮ ಒಂದು ಆತ್ಮ ಹೊರಗಡೆ ಬಂದಿರುತ್ತೆ. ಓಕೆ, ಏನು ನಿಮಗೆ ಪೆಟ್ಟಾಗಿರೋದು, ಗಾಯ ಆಗಿರೋದು ಏನು ಅನುಭವಕ್ಕೆ ಬರಲ್ಲ. ಆಮೇಲೆ ಒಂದು ಮೇಡಮ್ ಅವರು ಮೆಟ್ಟಿಲುಗಳಿಂದ ಅವ್ರು ಹಂಚ್ಕೊಂಡಿರೋದು ಇದನ್ನು, ಮೆಟ್ಟಿಲುಗಳಿಂದ ಕೆಳಗಿಳಿದು ಬರಬೇಕಾದ್ರೆ ಕಾಲು ಸ್ಲಿಪ್ಪಾಗಿ ಕೆಳಗಡೆ ಬೀಳ್ತಾರೆ. ಕೆಳಗಡೆ ಬಿದ್ದೆ ಏನಾಯಿತು ಅಂತಲೇ ಗೊತ್ತಿಲ್ಲ. ಆಮೇಲೆ ಅವರಪ್ಪ ಎಬ್ಬಿಸಿ ಅವ್ರನ್ನ ಕೂರಿಸ್ತಾರೆ, ನಿಧಾನ ಅಮ್ಮ ಅಂತ ಹೇಳ್ಬಿಟ್ಟು ಕೈ ಹಿಡಿದು ಅವ್ರನ್ನ ಕೂರಿಸ್ತಾರೆ. ಓಕೆ, ಜನಗಳು ಬಂದು ನೋಡೋ ತಕ್ಷಣ ಹಿಂದೆ ಹೊಳ್ಳಿ ನೋಡ್ತಾರೆ ಜನಗಳನ್ನು, ಏನಾಯಿತು ಏನಾಯಿತು ಅಂತ ಕೇಳ್ತಾ ಇರ್ತಾರೆ. ಆಗ ಮತ್ತೆ ಮುಂದೆ ತಿರುಗಿ ನೋಡಿದ್ರೆ ಅವರಪ್ಪ ಇಲ್ಲ ಅಲ್ಲಿ. ಅವರಪ್ಪ ಫಸ್ಟೇ ಮುಂಚೆನೇ ಸತ್ತೋಗಿದ್ದಾರೆ. ಅವಳು ಯಾವಾಗ ಬೀಳ್ತಾ ಇದ್ಲಲ್ವಾ, ಕೈ ಹಿಡಿಯೋಕೆ ಬಂದಿರೋದೇ ಅವ್ರ ತಂದೆ, ಸತ್ತೋಗಿರೋ ಅವರ ತಂದೆ. ಆತ್ಮ ಬಂದು ಅವ್ರನ್ನ ಕೈ ಹಿಡಿದು ಕೂರಿಸುತ್ತೆ. ಯಾಕಂದರೆ ಇನ್ನೂ ಇವ್ರದ್ದು ಆಯುಷ್ ಇದೆ ಈ ಮೇಡಮ್ ಅವ್ರದ್ದು. ಒಂದು ವೇಳೆ ಇವ್ರ ಆಯುಷ್ ಇಲ್ಲ ಅಂತ ಅಂದ್ಕೊಳ್ಳಿ, ಆವಾಗಲೇ ಇವ್ರ ಪ್ರಾಣ ಹೋಗ್ಬಿಡುತ್ತೆ. ಅವ್ರ ತಂದೆ ಬಂದು ಕೈ ಹಿಡಿದು ಕೂರಿಸ್ತಾರಲ್ಲ, ಆವಾಗಲೇ ಇವ್ರ ಪ್ರಾಣ ತೆಗೆದುಬಿಡ್ತಾನೆ ದೇವರು. ನೋಡಿ, ನಮ್ಮ ಪ್ರಾಣ ಹೋಗಬೇಕಾದ್ರೆ ನಮ್ಮ ಹತ್ರ ಅಕ್ಕಪಕ್ಕದಲ್ಲಿ ಯಾರು ಇರ್ತಾರೆ ಅಂತ. ಅವ್ರು ಸತ್ತೋಗಿರೋ ತಂದೆ ಇದ್ರಲ್ವ, ಬಂದಿದ್ರಲ್ವ, ಆಮೇಲೆ ದೇವ್ರು ಬರ್ತಾರೆ, ನಮ್ಮ ಏಂಜಲ್ಗಳು ಬರ್ತಾರೆ. ಓಕೆ, ಆ ಸಮಯದಲ್ಲಿ ಆ ಮೇಡಮ್ ಅವ್ರು ಹೇಳ್ತಾರೆ, ನನಗೆ ಏನಾಯಿತು ಅಂತಲೇ ಗೊತ್ತಾಗಿಲ್ಲ, ನಾನು ಹೇಗೆ ಬಿದ್ದೆ ಅಂತಲೇ ಗೊತ್ತಾಗಲಿಲ್ಲ, ಕಾಲು ಸ್ಲಿಪ್ ಆಗಿರೋದು ಮಾತ್ರ ಗೊತ್ತು. ಆಮೇಲೆ ನಾನು ಎದ್ದು ಕೂತ್ಕೊಂಡಿದ್ದೀನಿ, ಎದ್ದು ಕೂರಿಸಿದ್ದಾರೆ ನಮ್ಮ ತಂದೆ. ಹಿಂದೆಯಿಂದ ಜನ ಬಂದು ಏನಾಯಿತು ಅಂತ ಕೇಳಿದ ತಕ್ಷಣ ನಮ್ಮ ತಂದೆ ಅಲ್ಲಿ ಇರಲಿಲ್ಲ. ಓಕೆ, ಬೇಹೋಶಿ ಮಾಡಿದ್ರಲ್ವ ದೇವರು, ಆ ಬೇಹೋಶಿ ಮಾಡಿನೇ ನಿಮ್ಮ ಪ್ರಾಣ ತೆಗಿಯೋದು. ನಿಮಗೆ ಗೊತ್ತಾಗಲ್ಲ, ನಿಮಗೆ ನೋವಾಗಲ್ಲ.
ಆಮೇಲೆ ಅವ್ರ ಮೇಡಮ್ ಅವರು ಎಲ್ಲರಿಗೂ ಹೆಂಗೆ ನಮ್ಮ ತಂದೆ ಬಂದು ಎಬ್ಬಿಸಿ ನನ್ನ ಕೈ ಹಿಡಿದು ಕೂರಿಸಿದ್ರು ಅಂದರೆ ಯಾರೂ ಅವ್ರ ಮಾತನ್ನು ಕೇಳಿಲ್ಲ. ಯಾಕಂದರೆ ಏನೋ ಆಗಿರ್ಬೋದು ಬಿಡು, ಬಿದ್ದಿರೋ ಟೈಮಲ್ಲಿ ಏನೋ ಒಂದು ತಲೆ ಭ್ರಾಂತಿ ಆಗಿರ್ಬೋದು, ಭ್ರಮೆ ಆಗಿರ್ಬೋದು ಅಂತ ಅಂದ್ಕೊಂಡ್ರಂತೆ. ಆದರೆ ನಿಜವಾಗ್ಲೂ ಅವ್ರ ತಂದೆ ಅಲ್ಲಿ ಬಂದು ಅವ್ರನ್ನ ಎಬ್ಬಿಸಿ ಕೂರಿಸಿದ್ದಾರೆ. ಓಕೆ, ಇವಾಗ ವಯಸ್ಸಾಗಿ ಪ್ರಾಣ ಹೋಗಬೇಕಾದ್ರೂ ನೋಡಿ, ಅವರು ಅವ್ರ ಜೊತೆ ಮಾತಾಡಿದ್ರೆ ಅವರು ತೊದಲು ತೊದಲು ಮಾತಾಡ್ತಾ ಇರ್ತಾರೆ, ಆಮೇಲೆ ನಮ್ಮನ್ನು ನೋಡ್ತಾ ಇರ್ತಾರೆ. ಅವರು ಬೇಹೋಶಿನಲ್ಲೇ ಇರ್ತಾರೆ, ಫುಲ್ಲು ಆ್ಯಕ್ಟಿವ್ ಆಗಿರಲ್ಲ. ಫುಲ್ಲು ಜೀವಂತವಾಗಿ ಇದ್ದರೂ ಕೂಡ ಫುಲ್ ಆ್ಯಕ್ಟಿವ್ ಇರಲ್ಲ ಅವರು. ಬೇಹೋಶಿ ಟೈಮೇ ಇರುತ್ತೆ ಅವ್ರಿಗೂ ಕೂಡ. ಅವ್ರಿಗೂ ಕೂಡ ದೇವರು ಬೇಹೋಶಿ ಮಾಡಿನೇ ಪ್ರಾಣ ತೆಗೆಯೋದು. ಓಕೆ, ಇಲ್ಲಿ ಯಾರೂ ದುಃಖ ಪಡಬೇಕಾಗಿಲ್ಲ. ನಿಮ್ಮನ್ನು ಬಿಟ್ಟು ಹೋಗಿರೋರು ಯಾವುದೇ ಸಿಚುವೇಶನಲ್ಲಿ, ಯಾವುದೇ ಅನಾಹುತದಲ್ಲೇ ಹೋಗಲಿ, ಏನೇ ಇದರಲ್ಲಿ ಹೋಗಿರ್ಬೋದು, ನೀವು ದುಃಖ ಪಡಬೇಡಿ. ಯಾಕಂದರೆ ಅವರು ಹೋಗೋ ಟೈಮಲ್ಲಿ ಅವರಿಗೆ ಯಾವ ನೋವನ್ನು ಆಗದೇ ಇರೋ ಥರ ದೇವರು ಅವರ ಪ್ರಾಣನ ತೆಗ್ದಿರ್ತಾರೆ. ಅದರಲ್ಲೂ ಮಕ್ಕಳು, ಚಿಕ್ಕ ಮಕ್ಕಳು ಅನಾಹುತ ಆಗಿ ಹೋಗಿರೋ ಅಪ್ಪ ಅಮ್ಮ ತುಂಬ ಒದ್ದಾಡ್ತಾ ಇರ್ತಾರೆ, ಏನಾಯಿತು ಏನಾಯಿತು ಹೇಗಾಯಿತು ಅಂತ. ಅವ್ರು ಯಾರೂ ನೀವು ದುಃಖ ಪಡಬೇಕಾಗಿಲ್ಲ. ನಿಮ್ಮ ಮಗುನ, ನಿಮ್ಮ ಮಕ್ಕಳನ್ನ ದೇವರು ಖುದ್ದಾಗಿ ಬಂದು ನಿಧಾನವಾಗಿ ಅವರ ಪ್ರಾಣವನ್ನು ತಗೊಂಡು ಹೋಗ್ತಾರೆ. ಓಕೆ, ಅದಕ್ಕೆ ನೀವು ಚಿಂತೆ ಮಾಡಬೇಕಾಗಿಲ್ಲ. ಯಾವುದೇ ಸಂದರ್ಭದಲ್ಲೂ ದೇವರು ಖುದ್ದಾಗಿ ಅವ್ರ ಜೊತೆ ಇರ್ತಾರೆ. ಬೋರ್ವೆಲಲ್ಲೂ ಕೂಡ ಒಂದು ಅದೃಶ್ಯ ಶಕ್ತಿ ಆ ಮಗು ಜೊತೆ ಇರುತ್ತೆ. ಓಕೆ, ಆಮೇಲೆ ಇನ್ನೊಂದು ಮಾತು, ಈ ಜನವರಿಗೆ ದುಡ್ಡು ಜಾಸ್ತಿ ಮಾಡಬೇಕು ಒಂದು ಸೆಷನ್ಗೆ ಅಂತ ಅಂದ್ಕೊಂಡಿದ್ವಿ. ಯಾಕಂದರೆ ನಮ್ಮ ಟೀಮಲ್ಲಿರೋರು ಹೆಂಗೆಂಗೆ ವರ್ಷ ವರ್ಷ ಆಗುತ್ತೆ ಆಗ ಸ್ವಲ್ಪ ಸ್ವಲ್ಪ ದುಡ್ಡು ಜಾಸ್ತಿ ಮಾಡಿ ಅಂತ ಹೇಳಿದರು. ಅದರಲ್ಲಿ ಒಬ್ಬರು ಮಾತ್ರ ಜಾಸ್ತಿನೇ ಹೇಳ್ತಾಯಿದ್ರು. ಓಕೆ, ಜಾಸ್ತಿನೇ ಹೇಳ್ತಾಯಿದ್ರು ಅಂದ್ರೇನು, ಈ ವರ್ಷವೂ ದುಡ್ಡು ಜಾಸ್ತಿ ಮಾಡಿ ಅಂತ ಹೇಳ್ತಾಯಿದ್ರು. ಅವರನ್ನೇ ನಾವು ಟೀಮಿಂದ ಹೊರಗಡೆ ಹಾಕಿದ್ದೀವಿ. ದುಡ್ಡು ಮಾತ್ರ ಜಾಸ್ತಿ ಮಾಡಿಲ್ಲ, ಎಷ್ಟಿದೆಯೋ ಅಷ್ಟೇ ದುಡ್ಡಿದೆ. ಓಕೆ, ನೋಡಿ, ನಿಮ್ಮ ಪ್ರಾಬ್ಲಮ್ ಏನಿದೆ ಅದರ ತಕ್ಕಂಗೆ ದುಡ್ಡು ನಾವು ತಗೋತೀವಿ. ನಿಮ್ಮ ಪ್ರಾಬ್ಲಮ್ ದೊಡ್ಡದಾಗಿದ್ದರೆ, ನಿಮ್ಮ ಸಮಸ್ಯೆ ದೊಡ್ಡದಾಗಿದ್ದರೆ, ಇವಾಗ ನೋಡಿ ಆತ್ಮ ಕೆಳಗಡೆನೇ ಇರುತ್ತೆ, ಭೂತ ಪ್ರೇತ ಈ ಥರ ಬಾಡಿನಲ್ಲಿ ಸೇರಿಕೊಂಡಿರುತ್ತೆ, ಅದನ್ನು ತೆಗೆಯೋದಕ್ಕೆ ಬೇರೆ ದುಡ್ಡು. ಓಕೆ, ಆತ್ಮ ಜೊತೆ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಬೇರೆ ದುಡ್ಡು, ಅಂದರೆ ಪ್ರೈಸ್ ಎಲ್ಲ ಬೇರೆ ಬೇರೆ ಇರುತ್ತೆ. ಓಕೆ, ಅದು ಅಷ್ಟಕ್ಕೂ ನಾವು ನಿಮ್ಮ ಯಾರು ಕಷ್ಟದಲ್ಲಿದ್ದಾರೆ ಅವರನ್ನು ನಾವು ನೋಡ್ತೀವಿ. ಓಕೆ, ಯಾರು ಬಡತನದಲ್ಲಿದ್ದಾರೆ ಅವ್ರಿಗೂ ಕೂಡ ನಾವು ದುಡ್ಡು ಜಾಸ್ತಿ ತಗೊಳ್ಳಲ್ಲ, ಯಾಕಂದರೆ ನಮಗೆ ಗೊತ್ತಾಗತ್ತೆ ನೋವು. ಓಕೆ, ಅದಕ್ಕೆ ಅವರವರ ತಕ್ಕಂತೆ ನಾವು ಅವರಿಗೆ ದುಡ್ಡು ತಗೊಂಡು ಅವರ ಪೂರ್ತಿ ನೋವು, ಅವರ ಏನು ಪೂರ್ತಿ ಇದೆ ಅಲ್ವಾ, ಅದನ್ನೆಲ್ಲ ನಾವು ಕ್ಲಿಯರ್ ಮಾಡಿ ಕೊಡ್ತೀವಿ. ಓಕೆ, ಅವರ ದುಡ್ಡಿಗೆ ಮೋಸ ಆಗಲ್ಲ. ಇವಾಗ ದುಃಖದಿಂದ ಬಂದಿರ್ತಾರೆ ನಮ್ಮ ಹತ್ರ. ಆ ದುಃಖದ ದುಡ್ಡನ್ನು ನಾವೇನಾದರೂ ತಿಂದರೆ ನಮಗೆ ಒಳ್ಳೆಯದಾಗಲ್ಲ. ಆ ದುಡ್ಡಿಗೆ ಕೆಲಸ ಆಗಬೇಕು ಅಲ್ವಾ? ಕೆಲಸ ಆದಾಗಲೇ ಅವರ ಮನಸ್ಸು ಸಂತೋಷದಿಂದ ನಮಗೆ ಹಾರೈಸಿದ್ರೆ ನಮಗೂ ಒಳ್ಳೆಯದು ಅಲ್ವಾ, ಅವ್ರಿಗೂ ಒಳ್ಳೆಯದು. ಅದಕ್ಕೆ ಈ ವರ್ಷ ನಾನು ದುಡ್ಡು ಜಾಸ್ತಿ ಮಾಡಿಲ್ಲ, ಎಷ್ಟಿದೆ ಅಷ್ಟೇ ಇದೆ. ಎಷ್ಟಿದೆ ಮೇಡಮ್ ಅಂತ ನೀವು ಕೇಳ್ಬೋದು, ಆದರೆ ನಿಮ್ಮ ಸಮಸ್ಯೆ ಹೇಗಿರುತ್ತೆ ಅದರ ಆಧಾರದ ಮೇಲೆ ನಾವು ದುಡ್ಡು ಹೇಳ್ತೀವಿ. ಓಕೆ, ಅದರಲ್ಲಿ ನನ್ನ ಜೊತೆ ಟೀಮಲ್ಲಿ ಕೆಲಸ ಮಾಡ್ತಾರೆ, ಅವರು ದುಡ್ಡು ತಗೋತಾರೆ. ಇವಾಗ ಒಂದು ಆತ್ಮ ಜೊತೆ ಕಾಂಟ್ಯಾಕ್ಟ್ ಆಗಬೇಕಾದ್ರೆ ಫಸ್ಟು ಹೀಲಿಂಗ್ ಕೊಡಬೇಕಾಗುತ್ತೆ. ಆ ಹೀಲಿಂಗ್ ಏನು ಕೊಡ್ತಾರಲ್ಲ, ಹೀಲಿಂಗ್ ಫಸ್ಟು ನಾನೇ ಕೊಡ್ತಾಯಿದ್ದೆ. ಆಗ ದುಡ್ಡು ತುಂಬ ಕಡಿಮೆ ತಗೋತಾ ಇದ್ದೆ. ನಾನು ಹೀಲ್ ಕೊಟ್ಟು ನಾನು ಸೋಲ್ ಜೊತೆ ಕಾಂಟ್ಯಾಕ್ಟ್ ಮಾಡಿಸ್ತಾ ಇದ್ದೆ. ಆದರೆ ಇವಾಗ ನನ್ನಿಂದ ಹೀಲ್ ಕೊಡೋಕ್ಕಾಗ್ತಾಯಿಲ್ಲ. ನಾನು ಹೀಲ್ ಕೊಟ್ಟಾಗ ಏನಾಗುತ್ತೆ, ನನ್ನ ಮನೆಯಲ್ಲಿ ಮಕ್ಕಳನ್ನೂ ನಾನು ಚೆನ್ನಾಗಿ ನೋಡ್ಕೊಳಕ್ಕಾಗಲ್ಲ. ಚಿಡ್ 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 ಸಿಟ್ಟು ಬರುತ್ತೆ ನನಗೆ. ಓಕೆ, ನನ್ನ ಹೀಲಿಂಗ್ ನಾನು ಕೊಟ್ಟರೆ, ಹೀಲ್ ಅಂದರೆ ಏನು? ಎನರ್ಜಿ. ಓಕೆ, ಆ ಎನರ್ಜಿ ಕೊಡೋರನ್ನ ಬೇರೆ 4 ಜನ ಬೇರೆಯವ್ರನ್ನೇ ನಾನು ಇಟ್ಟಿದ್ದೀನಿ. ನಾನು ಮಾತಾಡ್ಸ್ತೀನಿ, ಸೋಲ್ ಜೊತೆ ಕಾಂಟ್ಯಾಕ್ಟ್ ಮಾಡಿಸ್ತೀನಿ, ಆದರೆ ನಿಮಗೆ ಹೀಲಿಂಗ್ ಸೆಂಡ್ ಮಾಡ್ತಾರೆ, ಡಿಸ್ಟೆನ್ಸ್ ಹೀಲಿಂಗ್ ಸೆಂಡ್ ಮಾಡ್ತಾರೆ 4 ಜನ. ಆ 4 ಜನಕ್ಕೂ ನಾನು ದುಡ್ಡು ಕೊಡಬೇಕಾಗತ್ತೆ. ಇವಾಗ ನೀವು ಕೊಟ್ಟಿರೋ ದುಡ್ಡಲ್ಲಿ ಆ 4 ಜನನೂ ತಗೋತಾರೆ ಅಲ್ವಾ? ಅದಕ್ಕೆ ನಿಮಗೆ ಮೋಸ ಆಗಲ್ಲ. ಓಕೆ, ನಿಮ್ಮ ದುಡ್ಡಿಗೆ ಮೋಸ ಆಗಲ್ಲ. ನಿಮ್ಮ ಒಂದು ಸಮಸ್ಯೆ ಇರುತ್ತಲ್ಲ, ಆ ಸಮಸ್ಯೆಯ ಆಧಾರದ ಮೇಲೆ ಎಷ್ಟು ಸಮಸ್ಯೆ ಇದೆ, ದೊಡ್ಡ ದೊಡ್ಡ ಸಮಸ್ಯೆ ಇರುತ್ತೆ. ಓಕೆ, ಪ್ರೇತ ಇವಾಗ ನಿಮ್ಮನ್ನು ಬಿಟ್ಟು ಹೋಗಿರೋ ಒಂದು ಆತ್ಮ ಕೆಳಗಡೆನೂ ಉಳ್ಕೊಂಡಿದೆ ಅಂದ್ಕೊಳ್ಳಿ, ಅದನ್ನು ಮೇಲೆ ಕಳಿಸೋದಕ್ಕೂ ದುಡ್ಡು ಬೇರೆ, ಪ್ರೈಸ್ ಬೇರೆ ಇರುತ್ತೆ. ಸೋಲ್ ಜೊತೆ ಕಾಂಟ್ಯಾಕ್ಟ್ ಮಾಡೋಕ್ಕೆ, ಆಮೇಲೆ ಏಂಜಲ್ ಜೊತೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಕೊಡೋಕ್ಕೆ. ಓಕೆ, ಈ ರೀತಿ ಬೇರೆ ಬೇರೆ ಸಮಸ್ಯೆಗೆ ಬೇರೆ ಬೇರೆ ದುಡ್ಡು ಇರುತ್ತೆ. ಓಕೆ, ಆದರೆ ಫ್ರಾಡೆಲ್ಲ ತುಂಬ ದುಡ್ಡು ತಿಂದುಬಿಡ್ತಾರೆ. ಮೊನ್ನೆ ಒಬ್ಬರು ಫೋನ್ ಮಾಡಿದರು, ಅವರಿಗೆ ನಿದ್ದೆ ಬರ್ತಾಯಿಲ್ಲ, ನಿದ್ದೆಯಲ್ಲಿ ಒಂದು ಮಗು ಬರ್ತಾಯಿದೆ, ಆ ಮಗು ಬಂದ್ರೇ ನಿದ್ದೆ ಬರುತ್ತೆ. ಆಮೇಲೆ ಒಬ್ಬ ಮನುಷ್ಯನೂ ಕನಸಲ್ಲಿ ಬರ್ತಾರೆ, ಅವರು ಬೇರೆಯವ್ರ ಕಡೆ ಫೋನ್ ಮಾಡಿದ್ರಂತೆ. ಆ ಬೇರೆಯವ್ರು ಏನು ಹೇಳಿದ್ದಾರೆ, 50,000 ದುಡ್ಡು ಹೇಳಿದ್ದಾರೆ ಅವರಿಗೆ. ಓಕೆ, ಅಲ್ಲಿ ಏನಿದೆ, 50,000 ದುಡ್ಡು ಹೇಳಿರೋರು ಯಾರು ಅಂದ್ಕೊಳ್ಳಿ ನೋಡಿ, ವಿಚಾರ ಮಾಡಿ, ಅವರು ಫ್ರಾಡ್ ಅವರು. ಓಕೆ, ನಾವು ನಿಮ್ಮ ಮನೆಗೆ ಬಂದು ಹೋಮ ಮಾಡಿ ಹೋಗ್ತೀವಿ. ಹೋಮ ಎದಕ್ಕೆ ಮಾಡಿಸೋದು? ಕನಸಲ್ಲಿ ಮನುಷ್ಯ ಬರ್ತಾ ಇದೆ, ಮಗು ಬಂದ್ರೇ ನಿದ್ದೆ ಬರುತ್ತೆ, ಇದಕ್ಕೆ ಹೋಮ ಮಾಡ್ತಾರೆ ಯಾರಾದರೂ? ಹೋಮ ಮಾಡಲ್ಲ ಇದಕ್ಕೆ. ಅದು ಅವರನ್ನೇ ನಾವು ಇದು ಮಾಡಿ ಅದನ್ನೆಲ್ಲ ಹೋಗಿಸ್ಬೇಕಾಗತ್ತೆ. ಇದು ಬೇರೆ ಪ್ರಾಬ್ಲಮ್ಮೇ ಇರೋದು ಬೇರೆ, ಅವ್ರು ಹೋಮ ಮಾಡ್ತಾರಂತೆ, ಅವ್ರು ಫ್ರಾಡ್ ಅಲ್ವಾ? ಹಾಗೆ ವಿಚಾರ ಮಾಡಿ, 20 ಸತಿ ವಿಚಾರ ಮಾಡಿ ದುಡ್ಡು ಹಾಕಿ. ಎಲ್ಲೇ ನೀವು ಅವ್ರನ್ನ 50,000 ಕೊಟ್ಟು ಬಿಡೋದು, ನಿಮ್ಮ ದುಡ್ಡೆಲ್ಲ ಕಳ್ಕೊಳ್ಳೋದು, ಅವ್ರು ನಿಮಗೆ ವಾಪಸ್ ಕಾಂಟ್ಯಾಕ್ಟ್ ಮಾಡೋದು ಇಲ್ಲ ಅಲ್ವಾ? ಆ ಥರ ಮೋಸ ಹೋಗಬೇಡಿ. ಓಕೆ, ಸರಿ. ಆ ಶಿವನ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ, ನಿಮ್ಮೆಲ್ಲರ ದುಃಖವನ್ನು ದೂರ ಮಾಡ್ಕೊಳ್ಳೋ ಶಕ್ತಿ ಕೊಡಲಿ ಅಂತ ಪರಮೇಶ್ವರನ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ನಮಸ್ಕಾರ ಫ್ರೆಂಡ್ಸ್, thank you. ಸಾರಿ, ಇವತ್ತು ನನ್ನ ಧ್ವನಿ ಸರಿ ಇಲ್ಲ, ಸಾರಿ ಅದಕ್ಕೆ. ಓಕೆ.